ಮಹಂತಯ್ಯ, ಗುರುಗಳೇ, ವಯಸ್ಸಾದರೂ ಮದುವೆ ಆಗದಿದ್ದರೆ ಸಮಾಜದಲ್ಲಿ ಬದುಕೋದು ಬಹಳ ಕಷ್ಟ, ಅದನ್ನು ಹೇಗೆ ನಿಭಾಯಿಸೋದು, ಹೆಣ್ಣು ಕೂಡ ಸಿಗ್ತಾ ಇಲ್ಲ. ಪಾಪ ತುಂಬ ಸಾರಿ ನನಗೂ ಬೇಸರ ಅನಿಸುತ್ತೆ. ಮದುವೆ ಆಗದೇ ಇರುವುದೇ ದೊಡ್ಡ ಅಪರಾಧ ಅನ್ನೋ ಥರ ಎಷ್ಟೋ ಹುಡುಗರನ್ನು ತುಂಬ ಹೀಯಾಳಿಸ್ತಾರೆ ಈ ಕಾಲದಲ್ಲಿ. ಇವತ್ತಿಗೆ ಹೆಣ್ಣು ಹೆತ್ತಿರೋರು ತಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡೋದು ಅವಶ್ಯವಾಗಿ ಅದು ಅವರ ಹಕ್ಕು, ಮತ್ತು ಅದರಲ್ಲಿ ಯಾವುದೇ ಒತ್ತಾಯವಿಲ್ಲ. ಇವರಿಗೆ ಕೊಡಿ, ಯಾಕೆ ನೀವು ಹೆಣ್ಣು ಕೊಡಲ್ಲ, ಹಂಗೆ ಹಿಂಗೆ ಅಂತ ನಾವು ಕೇಳಲಿಕ್ಕೆ ಆಗುವುದಿಲ್ಲ. ಆದರೆ ಯಾಕೋ ಈ ಸಮಾಜ ಈ ಸ್ಥಿತಿಗೆ ಬಂದು ತಲುಪಿದೆ ಇವತ್ತು. ಅವತ್ತಿನ ಕಾಲಕ್ಕೆ ಹೆಣ್ಣು ಅಂದರೆ ಅಪಶಕುನ, ಹೆಣ್ಣು ಅಂದರೆ ಹೊರೆ, ಹೆಣ್ಣು ಅಂದರೆ ಭಾರ, ಅಯ್ಯೋ ಅವಳನ್ನು ಓದಿಸೋದು, ಅವಳನ್ನು ಮದುವೆ ಮಾಡೋದು, ವರದಕ್ಷಿಣೆ ಕೊಡೋದು, ವರದಕ್ಷಿಣೆಯನ್ನು ಪಿಡುಗಿತ್ತು. ಮತ್ತು ಹೆಣ್ಣು ಹುಟ್ಟಿದ್ರೆ ಅದು ಮನೆಗೆ ಖರ್ಚು, ಭಾರ ಅನ್ನೋ ಮನಸ್ಥಿತಿ ಅವತ್ತಿಗಿತ್ತು. ಆ ಕಾರಣಕ್ಕೆ ಅವತ್ತಿಗೆ ಹೆಣ್ಣು ಅಂತ ಗೊತ್ತಾದ ತಕ್ಷಣ ಅದನ್ನು ಕೊಲ್ತಾ ಬಂದ ಸಮಾಜ ಇದು. ಭ್ರೂಣ ಹತ್ಯೆಗಳನ್ನು ಎಷ್ಟು ಮಾಡಿದೆ ಅವತ್ತು. ಯಾವ ಹೆಣ್ಣನ್ನು ಬೇಡ, ಅದು ಬಂದರೆ ಖರ್ಚು, ಹೆಣ್ಣಾದ್ರೇ ದುಃಖ. ಅಯ್ಯೋ ಆ ರಾಜಣ್ಣನ ಮಗಳು ಹೆರಿಗೆ ಆಯ್ತಂತೆ, ಎಂಥದ್ದು ಹೆಣ್ಣೆತ್ತಂತೆ, ಅಯ್ಯೋ ಹೆಣ್ಣೆತ್ಲ ಅಂದರೆ ಹೆಣ್ಣು ಅಂದ ತಕ್ಷಣ ಅಯ್ಯೋ ಗಂಡು ಮಗಲ್ವಾ ಹೆಣ್ಣ ಅಂದರೆ ಆ ಟೋನೇ ಬದಲಾಗ್ತಿತ್ತು. ಅವತ್ತಿಗೆ ಹೆಣ್ಣು ಶಿಶುವನ್ನು ಹೊಟ್ಟೆಯಲ್ಲೇ ಕೊಲ್ಲುವಷ್ಟು ಈ ಸಮಾಜ ಕ್ರೂರ ಸ್ಥಿತಿಗೆ ತಲುಪಿತ್ತು. ಅದೇ ಇವತ್ತು ಹೆಣ್ಣು ಸಿಗ್ತಿಲ್ಲ ಅಂತ ಒದ್ದಾಡೋ ಕಾಲ ನೋಡಿ. ಕಾಲದಲ್ಲಿ ಯಾವ ಮಟ್ಟಿನ ಪರಿವರ್ತನೆ ಆಗುತ್ತೆ. ಹೆಣ್ಣಂದರೆ ಅಪಶಕುನ, ಹೆಣ್ಣು ಅಂದರೆ ಭಾರ, ಹೆಣ್ಣು ಅಂದರೆ ಖರ್ಚು, ಹೆಣ್ಣು ಹೆರೋದು ಅಂದರೆ ಅಪರಾಧ ಮಾಡ್ದಂಗೆ ಅನ್ನೋ ಕಾಲ ಇತ್ತು. ಇವತ್ತಿಗೆ ಅದೇ ಹೆಣ್ಣು ಮಕ್ಕಳು ಸಿಗ್ತಾ ಇಲ್ಲ ಮದುವೆ ಆಗಲಿಕ್ಕೆ. ಅಯ್ಯೋ ನನ್ನ ಮಗನಿಗೆ 35 ವರ್ಷ, ಮದುವೆ ಮಾಡೋಣ ಅಂತ ನಮಗೆ ಹೊಲ ಆಸ್ತಿ ಎಲ್ಲ ಇದೆ, ಆದರೆ ಹೆಣ್ಣು ಸಿಗ್ತಾ ಇಲ್ಲ. ಎಲ್ಲಿ ಸಮಸ್ಯೆ ಆಗ್ತಾ ಇದೆ? ಇದು ಕಾಲವೇ ಕೊಟ್ಟ ಒಂದು ದೊಡ್ಡ ಪನಿಷ್ಮೆಂಟ್. ಹಾಗಂತ ಇವತ್ತು ಯಾರ್ಯಾರು ಹೆಣ್ಣು ಸಿಗದೆ ಒದ್ದಾಡ್ತಿದ್ದಾರೆ ಅವರೇನೋ ತಪ್ಪು ಮಾಡಿದ್ದಾರೆ ಅಂತಲ್ಲ. ನಮ್ಮ ಪೂರ್ವಜರು ಮಾಡಿದ ಕೆಲವು ಎಡವಟ್ಟುಗಳನ್ನು ಅಥವಾ ಪೂರ್ವಜರು ಮಾಡಿದ ಕೆಲವು ವಿಕೃತ ಆಲೋಚನೆಗಳನ್ನು ಇವತ್ತು ನಮ್ಮ ಜನರೇಷನ್ ಎದುರಿಸಬೇಕಿದೆ. ತೊಂದರೆ ಇಲ್ಲ, ಏನೂ ಮಾಡಲಿಕ್ಕಾಗಲ್ಲ. ಆದರೆ ನಾನು ಹೇಳೋದು ಸಿಗುತ್ತೆ, ಖಂಡಿತ ಆಗುತ್ತೆ. ಆದರೆ ನಾವು ಇಂಥದ್ದೇ ಬೇಕು, ಇದೇ ಬೇಕು ಅನ್ನೋ ಹಠ ಹಿಡಿಯೋ ಕಾಲ ಇವತ್ತಿಗಿಲ್ಲ.
ಆ್ಯಂಡ್ ಇನ್ನೊಂದು ನಾನು ಹೇಳ್ತೀನಿ, ತುಂಬ ಆತುರವಾಗಿ ಅಯ್ಯೋ ಜನ ಆಡ್ಕೊಳ್ತಾರೆ, ಮದುವೆ ಆಗಿಲ್ಲಪ್ಪ ಇವ್ರ ಮನೆ ಹುಡುಗನಿಗೆ, ಅಥವಾ ಅವನಿಗೇನು ಸಮಸ್ಯೆ ಇದೆಯೋ, ಅಥವಾ ಅಂಥದ್ದೇನೋ ಒಂದು ಕಳಂಕ ಕಟ್ಟಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಸಿಕ್ಕಿದ್ನೆಲ್ಲ ಮದುವೆ ಆಗ್ತಾ ಬರಬೇಡಿ. ನಾನು ಹೇಳೋದು, ಆಕೆ ಈಗಾಗಲೇ ಒಂದು ಮದುವೆಯಾಗಿ ಡೈವರ್ಸ್ ಆಗಿ ಏನೋ ತೊಂದರೆ ಆಗಿರ್ಬೋದು, ಅಥವಾ ಆಕೆ ಒಂದು ಮದುವೆಯಲ್ಲಿ ಅವಳು ವಿಫಲಳಾಗಿರ್ಬೋದು, ಸೋತಿರ್ಬೋದು, ಡೈವರ್ಸ್ ಆಗಿರ್ಬೋದು, ಅಥವಾ ಒಂದು ಮಗು ಇರ್ಬೋದು. ಅಂತಿಮವಾಗಿ ಅವಳಿಗೆ ಮದುವೆ ಆಗಿದೆ, ಅವಳು ಗಂಡ ಬಿಟ್ಟಿದ್ದಾನೆ, ಅದು ಇದು ಈ ಥರದ ಸಾಮಾಜಿಕ ಪಿಡುಗುಗಳನ್ನು ಅವಳ ಮೇಲೆ ಹೇರದೇನೆ ಅವಳ ಗುಣದ ಆಧಾರದ ಮೇಲೆ ನೀವು ಒಂದು ಸೊಸೆಯನ್ನು ಅಥವಾ ಸಂಗಾತಿಯನ್ನು ಆಯ್ಕೆ ಮಾಡಬೇಕು. ಹೌದಪ್ಪ, ಆಕೆಗಿನ್ನೂ ಮದುವೆ ಆಗಿಲ್ಲ, ಆಕೆ ಇನ್ನೂ 18-19ರ ಚಿರ ಯುವತಿ ಅಥವಾ ಬಹಳ ನವ ಯುವತಿ. ಆದರೆ ಅವಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ 10-20 ಜನ ಬಾಯ್ ಫ್ರೆಂಡ್ಸ್ಗಳನ್ನ ಮೇಂಟೈನ್ ಮಾಡಿಕೊಂಡು, ಅಥವಾ ಕೆಟ್ಟ ಕೆಟ್ಟ ದಾರಿಯಲ್ಲಿ ಹೋಗಿ ಕೆಟ್ಟ ಕೆಟ್ಟ ಚಟಗಳನ್ನಿಟ್ಟುಕೊಂಡು, ಅಥವಾ ತುಂಬ ತಪ್ಪು ತಪ್ಪು ದಾರಿಯಲ್ಲಿರೋ ಹುಡುಗರು ಸವಾಸ ಮಾಡಿ, ಆಕೆ ಮದುವೆ ಆಗಿಲ್ಲ, ಆಕೆ ಡೈವರ್ಸ್ ಆಗಿಲ್ಲ, ಆಕೆಗೆ ಒಂದು ಮಗು ಇಲ್ಲ, ಅಥವಾ ಆಕೆ ಯಾವುದೋ ಕಣ್ಣೀರಲ್ಲಿ ಕೈ ತೊಳೆದಿಲ್ಲ, ಬಹಳ ನವಯುವತಿ, ಇನ್ನು ಈಗಿನ್ನು ಯಂಗ್ ಏಜು, ಆದರೆ ಅವಳು ತನ್ನ ನಡತೆಯಲ್ಲಿ ತುಂಬ ದೊಡ್ಡ ಎಡವಟ್ಟು ಮಾಡಿಕೊಂಡಿದ್ದಾಳೆ ಮತ್ತು ಅವಳು ಅಹಂಕಾರವಾಗಿದ್ದಾಳೆ, ಅಥವಾ ಆಕೆ ತುಂಬ ಮನೆಯವರ ಹಿಡಿತವನ್ನು ತಪ್ಪಿ ದೂರ ಹೋಗಿದ್ದಾಳೆ. ಈಕೆಯನ್ನು ಆಗಿ ನೀವೇನು ಸಂತೋಷ ಪಡ್ತೀರಿ? ಹಾಗಾಗಿ ಸಂಗಾತಿಯ ಆಯ್ಕೆಯ ಸಮಯದಲ್ಲಿ ಯೌವನವನ್ನು ಅಥವಾ ಅವರ ಆಸ್ತಿ ಅಂತಸ್ತನ್ನು, ರೂಪವನ್ನು ನೋಡಬೇಡಿ, ಗುಣವನ್ನು ನೋಡಿ. ಗುಣ ಇದ್ದ ಕಡೆ ರೂಪ ಇರಲ್ಲ ಅಂತ ನಾನು ಹೇಳಲ್ಲ, ಅಥವಾ ರೂಪವತಿಯರೆಲ್ಲ ಅಹಂಕಾರಿಗಳಾಗಿರ್ತಾರೆ, ರೂಪವತಿಯರು ಅಥವಾ ಶ್ರೀಮಂತರ ಮನೆ ಮಕ್ಕಳೆಲ್ಲ ಸರಿ ಇರಲ್ಲ, ಬಡವ್ರ ಮನೆ ಮಕ್ಕಳು ಮಾತ್ರ ಒಳ್ಳೆ ಬುದ್ಧಿ ಹೊಂದಿರ್ತಾರೆ, ಶ್ರೀಮಂತರ ಮನೆ ಮಕ್ಕಳೆಲ್ಲ ಹಾಳಾಗೋಗಿರ್ತಾರೆ ಅಥವಾ ಹಾದಿ ತಪ್ಪಿರ್ತಾರೆ ಅಂತ ನಾನು ಹೇಳಲ್ಲ. ಗುಣಕ್ಕೆ ಶ್ರೀಮಂತರ ಮನೆ ಆದ್ರೇನು, ಬಡವ್ರ ಮನೆ ಆದ್ರೇನು, ಗುಡಿಸಲಾದ್ರೇನು, ಹೆತ್ತವರು ಅಂತ ಸಂಸ್ಕಾರ ಕೊಟ್ಟಿರಬೇಕು. ಒಂದು ವೇಳೆ ಅಯ್ಯೋ ಹೆಣ್ಮಗಳಲ್ವಾ, ಅವಳು ಹೆಂಗೂ ಇನ್ನೊಬ್ಬರು ಮನೆಗೆ ಹೋಗೋಳು, ಅವಳಿಗೆ ಯಾಕೆ ನಾವು ವಿದ್ಯೆ ಬುದ್ಧಿ ಕೊಡಬೇಕು ಅಂತ ನೀವು ಒಂದು ವೇಳೆ ಹೆಣ್ಣಿನ ವಿಚಾರದಲ್ಲಿ ತಾತ್ಸಾರ ಮಾಡಿದ್ರೆ ಅದು ನಾಳೆ ಕೆಟ್ಟ ದಾರಿ ಹಿಡಿದು ಗಂಡನಿಂದ ತಿರಸ್ಕಾರಕ್ಕೊಳಗಾಗಿ ಕಡೆಗೆ ನಿನ್ನ ಮನೆಗೆ ಬಂದು ಕೂರುತ್ತೆ. ಹಾಗಾಗಿ ಕಳಿಸಿಕೊಡುವ ಮನೆಯ ಹೆಣ್ಣು ಮಗಳನ್ನು ಸಂಸ್ಕಾರವಂತಳಾಗಿ, ವಿದ್ಯಾವಂತಳಾಗಿ, ಗುರು ಹಿರಿಯರಿಗೆ ಗೌರವ ಕೊಡುವ ಅಥವಾ ಸಂಸಾರವನ್ನು ನಿಭಾಯಿಸುವಷ್ಟು ಶಕ್ತಿ, ಒಂದು ಮನೆಯನ್ನು ನಿಭಾಯಿಸುವಷ್ಟು ಶಕ್ತಿಯನ್ನು, ಎಲ್ಲ ತರಬೇತಿಯನ್ನು ಕೊಟ್ಟೇ ನೀವು ಕಳಿಸಬೇಕು. ಆಗ ಮಾತ್ರ ಆಕೆ ಕೆಟ್ಟ ನಿನ್ನ ಮನೆಗೆ ಬರಲ್ಲ. ಇನ್ನು 10ನೇ ಕ್ಲಾಸು 9ನೇ ಕ್ಲಾಸ್ ಇದ್ದಾಗಲೇ ಮದುವೆ ಮಾಡಿ ಕಳಿಸ್ಬಿಟ್ಟು ಆಕೆಗೆ ಜವಾಬ್ದಾರಿ ನಿಭಾಯಿಸೋದು ಗೊತ್ತಿಲ್ಲ, ಸಂಸಾರ ನಿಭಾಯಿಸೋದು ಗೊತ್ತಿಲ್ಲ, ಗಂಡನ ನೋಡ್ಕೊಳ್ಳೋದು, ಗಂಡನ ಜೊತೆ ಚೆನ್ನಾಗಿರೋದು ಗೊತ್ತಿಲ್ಲ, ಅಥವಾ ಮನೆಗೆ ಬಂದವರು ಹೋದವರನ್ನು ಉಪಚಾರ ಮಾಡೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲದ ಆ ಹೆಣ್ಣುಮಗಳು ಅಥವಾ ಆ ನಿಮ್ಮ ಬೇಡದೇ ಇರೋ ಚಟಗಳೆಲ್ಲವೇ, 8ನೇ ಕ್ಲಾಸಿಂದಲೇ ಬಾಯ್ ಫ್ರೆಂಡ್ಸು, ಏನೋ ನಿಮ್ಮ ಮಗಳಿಗೆ ಅಂತಹ ದುರ್ನಡತೆಗಳೇ ಇದ್ದಾವೆ, ಎಲ್ಲವನ್ನು ಮುಚ್ಚಿಟ್ಬಿಟ್ಟು ನೀವು ಯಾರಿಗೋ ಮದುವೆ ಮಾಡಿಕೊಟ್ಟು ಕೈ ತೊಳ್ಕೊಂಬಿಟ್ರೆ ನಾಳೆ ಓದ್ ಮನೆಯನ್ನು ಹಾಳು ಮಾಡಿ ಅಲ್ಲೆಲ್ಲ ಒದ್ದು ಆಮೇಲೆ ಓಡಿಸ್ತಾರೆ, ಕಡೆಗೆ ನಿನ್ನ ಮನೆಗೆ ಬಂದು ಕೂತ್ಕೊಳ್ತಾಳೆ. ಹಾಗಾಗಿ ತವರು ಮನೆಯ ಮೇಲಿರುವ ಅಂದರೆ ಹೆಣ್ಣು ಮಕ್ಕಳು ನಿಮ್ಮ ಮನೆಯಲ್ಲಿದ್ದ ಸಮಯದಲ್ಲಿ ಅವರಿಗೆ ಒಂದು ಸಂಸ್ಕಾರ, ವಿದ್ಯೆ ಕಟ್ನಿಟ್ಟಾಗಿ ಅವರನ್ನು ಬೆಳೆಸಿ ಒಳ್ಳೆ ರೀತಿಯಲ್ಲಿ ಕಳಿಸಿಕೊಟ್ರೆ ಈ ಮನೆಯೂ ಬೆಳಗುತ್ತೆ, ಆ ಮನೆಯೂ ಬೆಳಗುತ್ತೆ. ಇವತ್ತು ನನಗೆ ಅದರ ಬಗ್ಗೆ ಬಹಳ ಕಳವಳ ಇದೆ. ಕೇವಲ ಹೆಣ್ಣು ಮಕ್ಕಳು ವಿಚಾರ ಅಲ್ಲ, ಗಂಡು ಮಕ್ಕಳದಂತೂ ಹೇಳ್ತೀರ್ದು. ಗಂಡು ಮಕ್ಕಳು ಮಾತಿನ ಮೂಲಕ ಅಥವಾ ಏನೋ ಪುಡ್ಗಾಸಿನ ಮೂಲಕ ಹೆಣ್ಣು ಮಕ್ಕಳನ್ನು ವಶ ಮಾಡಿಕೊಂಡು ಕಾಲೇಜು ಟೈಮಲ್ಲೇ ಮಾಡಬಾರ್ದು ಮಾಡಿ ಆಡಬಾರ್ದು ಆಡಿಸಿ ಒಂದು ಹೆಣ್ಣು ಇವತ್ತು ತಿಂತಾ ಇರೋ ರಸ್ತೆ ಬದಿಯ ತಿಂಡಿಗಳು ಅಥವಾ ಪಾನಿಪುರಿ, ಗೋಬಿ, ಅದು ಇದು, ಅಥವಾ ಎಲ್ಲೋ ಶಾಲೆಯಲ್ಲಿದ್ದಾಗಲಿ ಕಾಲೇಜಲ್ಲಿದ್ದಾಗಲಿ ಲೈಂಗಿಕವಾಗಿ ಅತಿ ಹೆಚ್ಚು ಭಾಗವಹಿಸುವುದು, ಅಥವಾ ಆ ಮಟ್ಟಿಗೆ ತನ್ನ ಗರ್ಭಕೋಶವನ್ನು ಹಾಳು ಮಾಡಿಕೊಂಡು ತುಂಬ ಕೆಟ್ಟು ಹೋದಂತಹ ಪರಿಸ್ಥಿತಿಗೆ ಪುರುಷ ಹೆಣ್ಣು ಮಗಳು ಅಂದರೆ ಯುವಕ ಇಬ್ಬರೂ ಅದೇ ಎಡವಟ್ಟು ಮಾಡಿಕೊಳ್ಳುತ್ತಾ ಬರ್ತಿದ್ದಾರೆ. ಇವತ್ತು ನನಗೊಂದು ತಾಯಿ ಫೋನ್ ಮಾಡಿದರು, ಒಬ್ಬರು ಆಯುರ್ವೇದಿಕ್ ಹೆಣ್ಮಗಳು. ಆಕೆ ಯಾವುದೋ ಶಾಲೆಗೆ ಹೋದಾಗ ಆ ಶಾಲೆಯ ಮೇಷ್ಟ್ರು ಬಹಳ ದುಃಖದಿಂದ ಹೇಳ್ತಿದ್ರಂತೆ, ಅಯ್ಯೋ ನಮ್ಮ 9ನೇ ಕ್ಲಾಸು, 10ನೇ ಕ್ಲಾಸು, 8ನೇ ಕ್ಲಾಸು ಈ ಮಕ್ಕಳು ಪಾನ್ಪರಕ್ಕು, ಹನ್ಸು, ಏನೋ ಗುಟ್ಕ ಇವೆಲ್ಲ ತಿಂತಾ ಇದ್ದಾರೆ, ನಮಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. 8, 9, 10ನೇ ಕ್ಲಾಸ್ ಮಕ್ಕಳು ಶಾಲೆಯ ಸುತ್ತಮುತ್ತ ಅಂತಹ ಗುಟ್ಕ ಅಂಗಡಿಗಳಿದ್ದಾವೆ. ಅವ್ರನ್ನ ಹಲ್ಲುಗಳೆಲ್ಲ ಕೆಂಪು, ತುಟಿಯೆಲ್ಲ ಕೆಟ್ಟು ಹೋಗಿದ್ದಾವೆ, ವಾಸನೆ ಹೊಡೆಯುತ್ತೆ ಹತ್ರ ಹೋದರೆ. 8, 9, 10ನೇ ಕ್ಲಾಸ್ ಮಕ್ಕಳು ಮೇಷ್ಟ್ರು ಭಯ ಇಲ್ಲದೆ ಶಾಲೆಯ ಅಕ್ಕಪಕ್ಕ ಇರೋ ಗುಟ್ಕ ಅಂಗಡಿಗಳಿಗೆ ಹೋಗಿ ಲಂಚಿಗೆ ಬಿಟ್ಟಾಗಲೂ ರೆಸ್ಟಿಗೆ ಬಿಟ್ಟಾಗಲೂ ಹೋಗಿ ಗುಟ್ಕ ಹಾಕೊಂಡು ಬರುವಷ್ಟು ಇವತ್ತು ಬೆಳೆದಿದ್ದಾರೆ ಅಂದರೆ, ಯಾವ ಶಾಲೆ ಮಕ್ಕಳಿಗೆ ದುರ್ಬುದ್ಧಿಗಳನ್ನು ದೂರ ಮಾಡಿ, ಕತ್ತಲನ್ನು ದೂರ ಮಾಡಿ ಬೆಳಕಿನ ಕಡೆ ಸಾಗಿಸಬೇಕಿತ್ತು, ಆ ಶಾಲೆಗಳಲ್ಲಿ ಮಕ್ಕಳು ಹಿಡಿತ ತಪ್ಪಿ ಹೋಗ್ಬಿಟ್ಟಿದ್ದಾರೆ ಅಂದರೆ ಮತ್ತೆ ಶಾಲೆಯ ಮಹತ್ವ ಏನು? ಮೇಷ್ಟ್ರು ತಪ್ಪ? ಇಲ್ಲ, ಮೇಷ್ಟ್ರು ಹೇಳುವಷ್ಟು ಹೇಳಿದ್ದಾರೆ. ಮಕ್ಕಳಿಗೆ ಹೊಡೆದ್ರೆ ಮೇಷ್ಟ್ರು ಕೆಲಸ ಹೋಗುತ್ತೆ ಅನ್ನೋ ಸ್ಥಿತಿ ಬಂದು ತಲುಪಿದೆಯಲ್ಲ. ಹಾಗಂತ ಅಮಾನುಷವಾಗಿ ಹೊಡೆಯೋದು ಅಂತ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ಪೋಷಕರೇ ಬರ್ತಾರೆ, ನಮ್ಮ ಮಗನಿಗೆ ಹೆಂಗ್ರಿ ಹೊಡೆದ್ರಿ, ನಾವೇ ಹೊಡೆಯಲ್ಲ, ನೀವು ಹೆಂಗ್ರಿ ಹೊಡೆದ್ರಿ, ನೀನು ಯಾವನು ಹೊಡೆಯೋಕೆ? ಮೇಷ್ಟ್ರನ್ನ ಹೆಂಗೆ ಪ್ರಶ್ನೆ ಮಾಡ್ಲಿಕ್ಕೆ ಪೋಷಕರು ನಿಂತಾಗ ಪೋಷಕರಿಗಿನ್ನೂ ಗೊತ್ತಿಲ್ಲ ಯಾವ ಶಿಕ್ಷಕ ಮನೆಯ ಹೊಸ್ಲು ದಾಟಿ ಶಾಲೆಗೆ ಬಂದಾಗ ಬೆಳಗ್ಗೆ 9 ಗಂಟೆಯಿಂದ ಸಂಜೆ ಶಾಲೆ ಬಿಡೋವರೆಗೂ 5 ಗಂಟೆವರೆಗೂ ಆ ಮೇಷ್ಟ್ರೇ ತಂದೆ ತಾಯಿಗಳು. ನೀವು ಹೊಡೆದ್ರು ಬಡಿದ್ರು ನನ್ನ ಮಗನ ಉದ್ಧಾರಕ್ಕೆ ಹೊಡಿತೀರಾ ಅಂತ ಒಬ್ಬ ತಂದೆ ತಾಯಿ ಅಂದುಕೊಂಡು ಒಬ್ಬ ವಿದ್ಯಾರ್ಥಿಯನ್ನು ತನ್ನ ಮಗನನ್ನು ಗುರುವಿಗೆ ಅರ್ಪಿಸಿದಾಗ ಮಾತ್ರ ಅವನೊಂದು ಶಿಲೆ ಆಗ್ತಾನೆ, ಅವನೊಂದು ವಿಗ್ರಹ ಆಗ್ತಾನೆ, ಪೂಜೆಗೆ ಯೋಗ್ಯವಾಗ್ತಾನೆ. ಅದನ್ನು ಬಿಟ್ಟು ಮನೆಯ ಮಗ ಶಾಲೆಯಲ್ಲಿ ಮೇಷ್ಟ್ರಿಗೆ ಅವಾಜ್ ಆಗ್ತಿದ್ದಾನೆ, ಮೇಷ್ಟ್ರಿಗೆ ಎದುರು ಮಾತಾಡ್ತಿದ್ದಾನೆ, ಮೇಷ್ಟ್ರಿಗೆ ಹೊಡೆಯೋಕೆ ಹೋಗ್ತಾನೆ, ಮೇಷ್ಟ್ರ ಕುರಿತು ಭಯ ಇಲ್ಲ ಅಂತ ಹೆತ್ತವರಾಗಿ ನಿಮಗೆ ಗೊತ್ತಾಗ್ತಾ ಇದೆ ನಿಮ್ಮ ಮಗನ ವರ್ತನೆ ನೋಡಿ. ಆದರೂ ಕೂಡ ನೀವು ಸುಮ್ಮನೆ ಇದ್ದೀರಾ ಅಂದರೆ ರೆಡಿಯಾಗಿ ನಿಮ್ಮ ಮಗನ ಕಾರಣಕ್ಕೆ ನೀವು ಪೊಲೀಸ್ ಸ್ಟೇಷನ್ ಸುತ್ತಲೇಬೇಕು ಮುಂದೆ ಒಂದು ದಿನ. ಆ ತಾಯಿ ನನಗೆ ಬೆಳಿಗ್ಗೆ ಕೌನ್ಸ್ಲಿಂಗ್ ಮುಗಿಸಿ ಕೂತಿದ್ದೆ, ಅವಾಗ ಫೋನ್ ಮಾಡಿದ್ರು ಅವರು. ನಮ್ಮ ಭಗವದ್ಗೀತಾ ತರಗತಿಗೆ ಬರ್ತಿದ್ರು ಅವರು. ಅವರು ಫೋನ್ ಮಾಡಿ ಹೇಳಿದ್ರು, ಗುರುಗಳೇ ದಯವಿಟ್ಟು ಆ ಶಾಲೆಗೆ ಬರಬೇಕು, ನೀವು ಉಪನ್ಯಾಸ ಮಾಡಬೇಕು, ಆ ಮಕ್ಕಳ ಮನಸ್ಸು ಪರಿವರ್ತನೆ ಮಾಡಲಿಕ್ಕೆ ನಿಮ್ಮ ಕೈಲಿ ಸಾಧ್ಯ ಇದೆ ಅಂತ ಆ ತಾಯಿ ಹೇಳ್ತಾ ಇದ್ರು. ನನಗೆ ಅವಾಗ ಅನ್ನಿಸ್ತು, ಶಾಲೆಯ ಅಕ್ಕಪಕ್ಕ ಗುಟ್ಕ ಅಂಗಡಿಗಳು ಇರಬಾರ್ದು, ಇರಬೇಕು, ಅದು ನನ್ನ ಕೈಲಿಲ್ಲ. ಆದರೆ ಮಕ್ಕಳು ಅಲ್ಲಿಗೆ ಹೋಗಿ ಯಾವುದೇ ಭಯವಿಲ್ಲದೆ ಗುಟ್ಕಾ ಸೇವಿಸುವಷ್ಟು, ಅದನ್ನು ಎಲ್ಲಿ ಬೇಕಲ್ಲಿ ಉಗಿಯುವಷ್ಟು, ಉಗಿದ್ರೆ ಭೂಮಿ ತಾಯಿ ತಡ್ಕೊಳ್ತಾಳೆ, ಪರವಾಗಿಲ್ಲ. ಎಂಥ ಎಷ್ಟು ಹೊಲಸುಗಳನ್ನು ಭೂಮಿ ತಾಯಿ ಸಹನೆ ಮಾಡಿದ್ದಾಳೆ, ಕ್ಷಮೆಯ ಧರಿತ್ರಿ. ಆದರೆ ಅದನ್ನು ಅಗಿಯುವ ಬುದ್ಧಿ ಶುರುವಾಗಿರೋ ನಿಮ್ಮ ಭವಿಷ್ಯ ಕತ್ತಲಾಗಿ ಹೋಗಿದೆ. ಹಾಗಾಗಿ ಈ ಮಟ್ಟಿಗೆ ಶಾಲಾ ಹಂತದಲ್ಲೇ ಗಂಡು ಮಕ್ಕಳು ಅವ್ರದ್ದೇ ಆದ ರೀತಿಯಲ್ಲಿ, ಹೆಣ್ಮಕ್ಳು ಅವ್ರದ್ದೇ ಆದ ರೀತಿಯಲ್ಲಿ ಕೆಟ್ಟು ಹೋಗ್ತಾ ಇದ್ದಾರೆ. 8-9ನೇ ಕ್ಲಾಸು 10ನೇ ಕ್ಲಾಸ್ ಮಕ್ಕಳೇ ಮೇಷ್ಟ್ರಿಗೆ ಗೊತ್ತಿಲ್ಲದಂಗೆ ಲಂಚಿಗೆ ಬಿಟ್ಟಾಗ ಹೋಗಿ ಗುಟ್ಕಾ ಸೇವನೆ ಮಾಡೋದು, ಎಲ್ಲಿ ಬೇಕಲ್ಲಿ ಒಗೆಯೋದು, ಹೆಣ್ಮಕ್ಳು ಗೊತ್ತಿಲ್ಲದಂಗೆ ಫೋನ್ ತಂದು ಬಾಯ್ ಫ್ರೆಂಡ್ಸ್ಗಳ ಜೊತೆ ಮಾತಾಡೋದು, ಅಲ್ಲೆಲ್ಲೋ ರೈಲ್ವೆ ಟ್ರ್ಯಾಕ್ ಬಳಿ ಕೂತು ಸಿಗರೇಟ್ ಸೇದೋದು, ಕೆಟ್ಟ ಕೆಟ್ಟ ಮಾತಾಡೋದು, ಹೆಣ್ಮಕ್ಳು ಕೂಡ ಎಣ್ಣೆ ಬಾಟ್ಲು ತಗೊಂಡೋಗಿ ಅಲ್ಲೆಲ್ಲೋ ಎಣ್ಣೆ ಕುಡಿಯೋದು, ಇವನ್ನೆಲ್ಲ ನೋಡ್ತಾ ಇದ್ರೆ ಯಾವ ಶಾಲಾ ಕಾಲೇಜುಗಳು ಬಂಡೆಗಳಂತೆ ಇರುವ ಮಕ್ಕಳನ್ನು ಕೆತ್ತಿ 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 ವಿಗ್ರಹಗಳನ್ನಾಗಿ ಮಾಡಿ ಸಮಾಜಕ್ಕೆ ನಾಗರಿಕರನ್ನು ಕೊಡಬೇಕಿತ್ತು. ಆ ಶಾಲಾ ಕಾಲೇಜು ಹಂತದಲ್ಲೇ ಮಕ್ಕಳನ್ನು ನಿಯಂತ್ರಿಸಲಾರದಷ್ಟು ನಮ್ಮ ವ್ಯವಸ್ಥೆ ದುರ್ಬಲವಾಗಿದೆ. ಮಕ್ಕಳ ಮನಸ್ಸು ತುಂಬ ಕೆಟ್ಟು ಹೋಗಿದೆ, ಅವರು ಚಟಗಳಿಗೆ ದಾಸರಾಗಿದ್ದಾರೆ, ಅವರಿಗೆ ಸರಿಯಾದ ಆಧ್ಯಾತ್ಮಿಕ ಜ್ಞಾನವಿಲ್ಲ, ಸಂಸ್ಕಾರದ ಪಾಠವಿಲ್ಲ. ಬರೀ ಗಣಿತ, ಕನ್ನಡ, ಇಂಗ್ಲೀಷು ಇದು ಬೇಕು, ಹೌದು, ಆದರೆ ಅವರ ನಡತೆಯೇ ಕೆಟ್ಟು ಹೋದ ಮೇಲೆ ನೀವು ಅವರಿಗೆ ಏನು ಪಾಠ ಮಾಡಿ ಏನಾಗಬೇಕಿದೆ? ಈ ಹಂತದಲ್ಲೇ ಕೆಡ್ತಾ ಇರುವ ಮಕ್ಕಳನ್ನು ಮುಂದೆ ಸಮಾಜ ಬಹಳ ದೊಡ್ಡ ಪೆಟ್ಟು ತಿನ್ನಬೇಕಾಗುತ್ತೆ ಅಂತಹ ಸಂತಾನಗಳಿಂದ. ಅದಕ್ಕೆ ನಾನು ಎಷ್ಟೋ ಯುವಕರನ್ನು ನೋಡಿದ್ದೀನಿ, ಗುರುಗಳೇ ನಾವು ಯಾವುದೇ ಚಟ ಇಲ್ಲ, ಯಾವುದೇ ರೀತಿಯ ದುರಭ್ಯಾಸಗಳಿಲ್ಲ, ನನಗೀಗ 30 ವರ್ಷ, ಲೈಫಲ್ಲಿ ಒಂದು ಮಟ್ಟಿಗೆ ಸೆಟ್ಲ್ ಆಗಿದ್ದೀನಿ, ಆದರೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಯಾಕೆ? ನಿನಗೆ ಗೌರ್ಮೆಂಟ್ ಜಾಬ್ ಇದೆಯಾ? ನಿನಗೆ ಬೆಂಗಳೂರಲ್ಲಿ ಮನೆ ಇದೆಯಾ? ಮತ್ತು ನಿನಗೆ ಅಕ್ಕ ತಂಗಿದಿರಿದ್ದಾರಾ? ನಿನಗೆ ಅಪ್ಪ ಅಮ್ಮ ಇದ್ದಾರಾ? ಹ್ಞೂ, ಹಂಗಾರೆ ನಾವು ಕೊಡಲ್ಲ. ಅಪ್ಪ ಅಮ್ಮ ಸತ್ತೋಗಿರಬೇಕು, ಅಕ್ಕ ತಂಗಿದಿರು ಯಾರೂ ಇರಂಗಿಲ್ಲ.
ಒಂಚೂರು ಆಸ್ತಿ ಇರಬೇಕು, ಅದನ್ನು ನಮ್ಮ ಮಗಳ ಹೆಸರಿಗೆ ಬರೀಬೇಕು. ಅಂದರೆ ಮದುವೆ ಅನ್ನೋದು ಹೆಚ್ಚು ಕಡಿಮೆ ವ್ಯಾಪಾರವಾಗಿ ಹೋಗಿದೆ. ಎಲ್ಲ ಹೆಣ್ಮಕ್ಳು ತಂದೆ ತಾಯಿದಿರು ಹಾಗೆ ಯೋಚನೆ ಮಾಡಲ್ಲ, ಸಭ್ಯರು ಬಹಳಷ್ಟಿದ್ದಾರೆ. ಆದರೆ ಇವತ್ತಿಗೆ ಯಾಕೋ ಹಂಗಾಗಿದೆ. ಆದರೆ ನಾನು ಅಂತಹ ಯುವಕರಿಗೆ ಹೇಳೋದು, ಮದುವೆ ಆಗುತ್ತಿಲ್ಲ ಅನ್ನೋ ಕಾರಣಕ್ಕೆ ಈ ಜೀವನ ವಿಫಲವಾಯಿತು ಅಂತ ನೀವು ಭಾವಿಸೋದು ಬೇಡ. ಜೀವನದಲ್ಲಿ ಅದಕ್ಕಿಂತ ಬಹಳ ದೊಡ್ಡ ಗುರಿಗಳನ್ನು ಇಟ್ಟುಕೊಳ್ಳಿ. ಹೌದು, ನಿಮ್ಮ ನಿಮ್ಮ ಒಂದು ಹೆಸರು ಸಂಪಾದನೆ ಮಾಡಿ, ಹಣ ಸಂಪಾದನೆ ಮಾಡಿ, ಒಂದೊಂದು ಗೌರವ ಸಂಪಾದನೆ ಮಾಡಿ, ಅಥವಾ ಹೆಣ್ಣು ಸಿಗುತ್ತಿಲ್ಲ ಅನ್ನೋ ಕಾರಣಕ್ಕೆ ಚಟಕ್ಕೆ ಬಿದ್ದರೆ ಆಮೇಲೆ ನಿಮ್ಮನ್ನು ತಿರಸ್ಕರಿಸ್ಲಿಕ್ಕೆ ಅವ್ರಿಗೊಂದು ದೊಡ್ಡ ಕಾರಣ, ಏ ಚಟ ಇದೆ ಅದಕ್ಕೆ ನಾನು ಕೊಡಲ್ಲ, ಅಯ್ಯೋ ನಾನು ಚಟ ಶುರು ಮಾಡಿದ್ದೆ ಹೆಣ್ಣು ಸಿಗಲಿಲ್ಲ ಅಂತ, ಈಗ ಹೆಣ್ಣು ಸಿಕ್ಕರೆ ನಾನು ಚಟ ಬಿಡ್ತೀನಿ. ಇಲ್ಲ ಇಲ್ಲ, ನೀನು ಚಟ ಇರೋದಕ್ಕೆ ನಾವು ಹೆಣ್ಣು ಕೊಡಲ್ಲ. ಎಷ್ಟೋ ಹುಡುಗರು ಹಿಂಗೆ ಹಾಳಾಗಿದ್ದಾರೆ, ಹೆಣ್ಣು ಸಿಗ್ತಿಲ್ಲ ಅಥವಾ ಪ್ರೀತಿಸಿದವಳು ಸಿಗಲಿಲ್ಲ ಅಂತ ಚಟಕ್ಕೆ ಬಿದ್ದರು, ದೇವದಾಸರಾದರು. ಈಗೆಲ್ಲ ಹೋಗಿ ಹೆಣ್ಣು ಕೇಳೋಕೆ ಹೋದರೆ, ಇಲ್ಲ ಅವನಿಗೆ ಚಟ ಇದೆ ಅದಕ್ಕೆ ನಾವು ಹೆಣ್ಣು ಕೊಡಲ್ಲ. ಅಯ್ಯೋ ಸ್ವಾಮಿ, ಅವನಿಗೆ ಚಟ ಇರಲಿಲ್ಲ, ಹೆಣ್ಣು ಸಿಗಲಿಲ್ಲ ಅಂತ ಅವ್ನು ಚಟ ಶುರು ಮಾಡಿಕೊಂಡ, ಈಗ ನೀವು ಹೆಣ್ಣು ಕೊಟ್ಟರೆ ಅವ್ನು ಚಟ ಬಿಡ್ತಾನೆ. ಇಲ್ಲ ಇಲ್ಲ ಇಲ್ಲ, ಅವನ ಚಟ ಶುರುವಾಗಿದೆ, ಅವನ ಚಟ ಬಿಡಲ್ಲ, ಅದಕ್ಕೆ ನಾವು ಹೆಣ್ಣು ಕೊಡಲ್ಲ. ಮದುವೆ ಆಗೋರ್ಗು ಹುಚ್ಚು ಬಿಡಲ್ಲ, ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ ಅನ್ನಂಗೆ ಚಟ ಮೊದಲ, ಹೆಣ್ಣು ಸಿಗದೇ ಇರೋದು ಮೊದಲ. ಇಲ್ಲ ಸಾರ್, ಹೆಣ್ಣು ಸಿಗದೇ ಇರೋದು ಕಾರಣಕ್ಕೆ ನಾನು ಚಟ ಶುರು ಮಾಡಿದೆ. ಇಲ್ಲ ಇಲ್ಲ, ಅವನ ಚಟ ಶುರು ಆಗಿದ್ದರಿಂದ ನಾವು ಹೆಣ್ಣು ಕೊಡಲಿಲ್ಲ. ಇಲ್ಲಿ ಯಾರು ಸರಿ? ಹಾಗಾಗಿ ನಾನು ಹೇಳ್ತೀನಿ, ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಜೀವನವನ್ನೇ ವಿಫಲವಾಯಿತು, ಜೀವನದಲ್ಲಿ ನಮ್ಮ ಕತೆ ಮುಗೀತು, ಇನ್ನು ಏನೂ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಎಂತೆಂಥ ಮಹಾನುಭಾವರು ಮದುವೆ ಆಗದೇ ಇದ್ದರೂ ಈ ದೇಶಕ್ಕೆ ಎಂತೆಂಥ ದೊಡ್ಡ ಸಾಧನೆ ಮಾಡಿ ದೊಡ್ಡ ಕೊಡುಗೆ ನೀಡಿ ಹೋದರು. ನಿಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ. ಸಮಾಜ ಆಡ್ಕೊಳ್ಳೋರು ಯಾರು ಬಂದು ನಿಮ್ಮ ಜೀವ ವಾಪಸ್ ಕೊಡಲ್ಲ. ನೀವೇನೋ ಅವಮಾನ ಮಾಡಿಕೊಂಡು ಅವಮಾನ ಆಯಿತು ಅಂದ್ಕೊಂಡು ನೀವೇನೋ ನೇಣಾಕೊಂಡು ಇನ್ನೇನೋ ಮಾಡ್ಕೊಂಡು ಸತ್ರಿ, ಅಥವಾ ಸಾಯ್ಲಿಕ್ಕೆ ಹೋಗಿ ಅರ್ಧಂಬರ್ಧ ಜೀವ ಹಾಗೆ ಹಾಸಿಗೆ ಇಡೋದ್ರಿ, ಯಾರು ಬಂದು ಏನೂ ಸೇವೆ ಮಾಡಲ್ಲ. ಹಂಗೂ ನಿಮ್ಮನ್ನು ಯಾರಾದರೂ ಆಡ್ಕೊಂಡ್ರೆ ನಿಂಗೆ ಅಕ್ಕನೋ ತಂಗಿನೋ ಇದ್ರೆ ಕೊಡಪ್ಪ, ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಕೇಳಿ. ಹಾಗಾಗಿ ನಿಮ್ಮ ಬದುಕಲ್ಲಿ ಯಾಕೋ 30 ವಯಸ್ಸಾದರೂ 35 ಆದರೂ ಮದುವೆ ಆಗಿಲ್ಲ, ಭಯ ಪಡಬೇಡಿ. ಭಗವಂತನ ಸ್ಮರಣೆ ಮಾಡ್ತಾ ಬದುಕಿದ್ದಷ್ಟು ಸಮಯ ನಿಮ್ಮ ಜೀವನವನ್ನು ತಂದೆ ತಾಯಿಗೆ ಮೀಸಲಿಡಿ, ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಮೀಸಲಿಡಿ. ಅಯ್ಯೋ ಹೆಣ್ಣು ಸಿಗಲಿಲ್ಲ ಅಂತ ಕುಡಿದು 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 ಕರಳೆಲ್ಲ ಸುಟ್ಟು ಹೋಗಿ ಕಡೆಗೊಂದು ದಿನ ಏನೋ ಕಿಡ್ನಿ ಎಲ್ಲ ಹೊರಟೋಗಿ ಅಥವಾ ಇನ್ನೇನೋ BP sugar cancer ಅದು ಇದು ರೋಗ ತಗುಲಿಸ್ಕೊಂಡು ಯಾರಿಗೂ ಬೇಡದವನಾಗಿ ಬೀದಿ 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 ಬೀದಿಲಿ ನರಳಿ ಸಾಯೋದಕ್ಕಿಂತ ಜೀವನವನ್ನು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿ ಕಾಪಾಡ್ಕೊಳ್ಳಿ. 45ಕ್ಕಾದರೂ ನೀವು ಫಿಟ್ ಆಗಿದ್ದರೆ, ಆರೋಗ್ಯವಂತರಾಗಿದ್ದರೆ, ಒಳ್ಳೆ ದುಡಿಮೆ ಇದ್ದರೆ, ಒಳ್ಳೆ ಸೇವಿಂಗ್ಸ್ ಇದ್ದರೆ, ಎಲ್ಲ ಚೆನ್ನಾಗಿದ್ದರೆ 45ಕ್ಕೂ ಮದುವೆ ಆಗ್ಬೋದು.
ಆದರೆ ಮದುವೆ ಒಂದು ಜೀವನದ ಯಶಸ್ಸನ್ನು ನಿರ್ಧಾರ ಮಾಡಲ್ಲ, ಅಥವಾ ಮದುವೆ ಆಗದೇ ಇರುವುದು ಜೀವನದ ಸೋಲು ಎಂದು ಪರಿಗಣಿಸಲು ಸಾಧ್ಯವೇ ಇಲ್ಲ. ಜೀವನದ ಸೋಲು ಯಾವಾಗ ಅಂದರೆ, ಈಗ ಮದುವೆ ಆಗಿದೆ, ಮಕ್ಕಳಿದ್ದಾವೆ, ಎಲ್ಲ ಇದ್ದು ಕೂಡ ಚಟಕ್ಕೆ ಬಿದ್ದು ಅಥವಾ ಪರಸ್ತ್ರೀ ಸವಾಸಕ್ಕೆ ಬಿದ್ದು ಅಥವಾ ಇವನು ಹೆಂಡತಿನೇ ಇನ್ನೊಬ್ಬನ ಸವಾಸ ಮಾಡಿ ಏನೋ ಆಗಿ ಇವತ್ತು ಬಂದು ಅಳ್ತಾವ್ರಲ್ಲ, ಮತ್ತು ಅವ್ರ ಜೀವನ ಯಶಸ್ಸು. ಮದುವೆ ಆಗಿದೆ, ಮತ್ತು ಯಾಕೆ ಅವ್ರ ನೆಮ್ಮದಿ ಇಲ್ಲ? ನೆಮ್ಮದಿ ಅನ್ನೋದು ಮದುವೆ ಆಗುವುದು ಆಗದೇ ಇರೋದು ಅನ್ನೋದು ಪ್ರಶ್ನೆಯಲ್ಲ. ನನ್ನೊಂದಿಗೆ ಬದುಕು ಇವತ್ತಿಗೆ ಏನು ಕೊಟ್ಟಿದೆಯೋ ನನಗೆ, ತಂದೆ ತಾಯಿ, ಒಂದು ಕೆಲಸ, ಒಂದು ದುಡಿಮೆ, ಅಷ್ಟೋ ಇಷ್ಟೋ ಮೂರೊತ್ತು ಊಟ, ಒಂಚೂರು ಆರೋಗ್ಯ, ಒಳ್ಳೆ ಫ್ರೆಂಡ್ಸು, ಇಷ್ಟೊಂದು ಖುಷಿ ಪಡಿ. ಮದುವೆ ಆದರೆ ಮಾತ್ರ ಸ್ವರ್ಗ, ಮದುವೆ ಆಗಲಿಲ್ಲ ಅಂದರೆ ನರಕ ಅಂತ ಏನೂ ಇಲ್ಲ. ಮೊದಲೊಂದು ನಂಬಿಕೆ ಇತ್ತು, ಓ ಗಂಡು ಮಕ್ಳು ಹುಟ್ಟದೆ ಹೋದರೆ ಸ್ವರ್ಗ ಇಲ್ಲ, ಅಥವಾ ಮದುವೆ ಆಗದೇ ಇದ್ದರೆ ಸ್ವರ್ಗ ಇಲ್ಲ. ಏನೂ ಇಲ್ಲ ಸ್ವಾಮಿ. ನಿಮ್ಮಿಂದ ಯಾರ ಜೀವನಕ್ಕೂ ಏನೂ ಅನ್ಯಾಯ ಆಗದಂಗೆ ಬದುಕಿ, ದೇವರೇ ಬಂದು ನಿಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ. ಹೇಗೆ ಯಮಧರ್ಮ ಬಂದು ಅಥವಾ ಇಂದ್ರ ಬಂದು ಧರ್ಮರಾಯನನ್ನು ಸ್ವಾಗತ ಮಾಡೋದ್ನಲ್ಲ ಬಾ ಸ್ವರ್ಗಕ್ಕೆ ಅಂತ, ಹಾಗೆ ನೀವು ಯಾರಿಗೂ ಅನ್ಯಾಯ ಮಾಡದೆ, ಯಾರ ಜೀವನದಲ್ಲೂ ಆಟವಾಡದೆ, ಯಾರಿಗೂ ಕಣ್ಣೀರು ಹಾಕಿಸದೆ ಬದುಕಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗೆ ಮದುವೆ ಆಗಿದೆ ಆಗಿಲ್ಲ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ಅಥವಾ ನೀವು ಕೋಟಿ ದುಡ್ದಿದ್ದೀರಿ ಅಥವಾ ನೀವು ಇನ್ನೂ 1 ರೂಪಾಯಿ ದುಡ್ದಿಲ್ಲ ಅನ್ನೋದು ಲೆಕ್ಕವೇ ಇಲ್ಲ, ಅಥವಾ ಅದು ಯಾವುದೂ ಲೆಕ್ಕವಲ್ಲ. ದುಡಿರಿ, ಚೆನ್ನಾಗಿ ದುಡಿಮೆ ಮಾಡಿ, ಚೆನ್ನಾಗಿ ದೇಹದಲ್ಲಿ ಶಕ್ತಿ ಇದ್ದ ಸಮಯದಲ್ಲಿ ಆಲಸ್ಯತನ ಬೇಡ. ಅಥವಾ ಬೇರೆ ಬೇರೆ ಯಾವುದ್ಯಾವುದೋ ಕಾರಣಗಳಿಗೆ ಎಣ್ಣೆ ಕುಡ್ಕೊಂಡು ಜೂಜಾಡಿಕೊಂಡು, ಅಥವಾ ನನಗೆ ಹೆಣ್ಣು ಸಿಗಲಿಲ್ಲ ಅದಕ್ಕೆ ನಾನು ಚಟ ಕಲ್ತಿದ್ದೀನಿ ಅಂತ ನಿಮಗೆ ನೀವೇ ನೆಪಗಳು ಕೊಟ್ಟುಕೊಂಡು ಕಾರಣಗಳು ಕೊಟ್ಟುಕೊಂಡು ಹಾಳಾದರೆ ಯಾರೂ ಬಡಲ್ಲ. ಭರವಸೆ ಇಟ್ಟುಕೊಳ್ಳಿ, ಒಳ್ಳೆಯದಾಗುತ್ತೆ. ಸಲ್ಮಾನ್ ಖಾನ್ ನೆನಪು ಮಾಡ್ಕೊಳ್ಳಿ, ಸಲ್ಮಾನ್ ಖಾನ್ಗೆ 58 ಆದರೂ ಮದುವೆ ಆಗಿಲ್ಲ ಅಲ್ವಾ? ಇರಲಿ, ನಾನೇನು ಹೇಳೋದು, ಅಬ್ದುಲ್ ಕಲಾಂ ಅನ್ನೋ ಮಹಾನುಭಾವರು ಮದುವೆ ಆಗಿತ್ತೇನು? ವಿವೇಕಾನಂದರಿಗೆ ಮದುವೆ ಆಗಿತ್ತೇನು? ಬುದ್ಧ ಭಗವಾನರು ಮದುವೆ ಆಗಿದ್ರೂ ಬೇಡ ಅಂತ ಬಿಟ್ಟು ಬಂದರು. ಜೀವನದಲ್ಲಿ ನಿಮಗೆ ಅಂಥದ್ದೊಂದು ಶ್ರೇಷ್ಠ ಎತ್ತರದ ಆದರ್ಶ ಉದ್ದೇಶಗಳಿಗೋಸ್ಕರ ನೀವು ಬದುಕ್ತಾ ಹೋದರೆ ಏನಿಲ್ಲ ಅನ್ನೋದಕ್ಕಿಂತ ಇರೋದರಲ್ಲಿ ಹೇಗೆ ಉತ್ತಮವಾಗಿ ಜೀವನ ಮಾಡಬಹುದು ಅನ್ನೋದು ನಿಮಗೆ ಭಗವಂತ ದಾರಿ ತೋರಿಸ್ತಾನೆ. ಇದು ನನ್ನ ಕೆಲವು ಕಳಕಳಿಯ ಮಾತುಗಳು. ದುಃಖ ಪಡೋದು ಬೇಡ. ಮದುವೆಯಾಗಿ ಹೆಂಡತಿಗೆ ಅನ್ಯಾಯ ಮಾಡಿ ಹೆಂಡತಿಯನ್ನು ಕಣ್ಣೀರು ಹಾಕಿಸಿ ಪ್ರತಿದಿನ ಆ ಹೆಣ್ಣಿಗೆ ದೌರ್ಜನ್ಯ ಮಾಡುವ ಆ ಮದುವೆ ಆಗಿರೋರಿಗಿಂತ ನೀವೇ ಇನ್ನೂ ಉತ್ತಮ. ನಿಮ್ಮಿಂದ ಯಾರೂ ಕಣ್ಣೀರು ಹಾಕಿಲ್ಲ, ನಿಮ್ಮಿಂದ ಯಾರ ಜೀವನವೂ ಹಾಳಾಗಿಲ್ಲ. ಭಗವಂತನನ್ನು ನಂಬಿದ್ದೀನಿ, ನನ್ನ ಕೆಲಸ ನಾನು ಮಾಡ್ತೀನಿ, ಅಪ್ಪ ಅಮ್ಮನಿಗೆ ನಾನು ಒಳ್ಳೆ ಮಗನಾಗಿರ್ತೀನಿ, ನಾನು ನನಗೆ ಕೆಲಸ ಕೊಟ್ಟಿರೋ ದಣಿಗೆ ಒಳ್ಳೆ ಕಾರ್ಮಿಕನಾಗಿರ್ತೀನಿ, ಊರಿಗೆ ಒಳ್ಳೆ ವ್ಯಕ್ತಿ ಆಗಿರ್ತೀನಿ, 4 ಜನಕ್ಕೆ ನಾನು ಆದರ್ಶವಾಗಿ ಬದುಕ್ತೀನಿ. ಮದುವೆ ಆಗಿರೋದು ಆಗದೇ ಇರೋದು ಮುಖ್ಯ ಅಲ್ವೇ ಅಲ್ಲ.
ಹಾಗಂತ ಹೇಳ್ತೀರಿ ಸರ್, ಆದರೆ ಸಂಬಂಧಿಕರು ಆಡ್ಕೊಳ್ಳ, ಯಾವ ಸಂಬಂಧಿಕರು? ಯಾವುದು ಲೋಕದಲ್ಲಿರೋರಿಗೆಲ್ಲ ಆಗ್ತಿದೆಯೋ ಅದು ನಿನಗೂ ಆಗ್ತಾ ಇದೆ. ತಡೆಯಪ್ಪ, ನಿಮ್ಮೊಬ್ಬರಿಗೆ ಮಾತ್ರ ಹೆಣ್ಣು ಸಿಗ್ತಾ ಇಲ್ಲ, ಬೇರೆ ಎಲ್ಲರೂ ಪ್ರತಿದಿನ ಮದುವೆ ಆಗ್ತವ್ರೆ ಅನ್ನಂಗಿದೆಯಾ? ಇಲ್ಲ. ಇವತ್ತಿನ ಈ ಸಮಸ್ಯೆ ಇದು ತುಂಬ ಜನದ್ದು. ಅದ್ರ ಬಗ್ಗೆ ದುಃಖ ಬೇಡ, ಯಾರನ್ನು ದೂಷಿಸಬೇಡಿ. ಓ ಅವರು ಬಡವರು ಅಂತ ಹೆಣ್ಣು ಕೊಡಲಿಲ್ಲ, ಓ ಅವರು ನಮಗೆ ಹೆಣ್ಣು ಕೊಡಲಿಲ್ಲ, ಅವರು ನಮಗೆ ಕೊಡಲಿಲ್ಲ, ಇವತ್ತಿನ ಹೆಣ್ಣುಮಕ್ಕಳು ಸರಿ ಇಲ್ಲ, ಅದು ಸರಿ ಇಲ್ಲ. ನೋಡಿ, ಯಾರ್ಯಾರ ಜೀವನಕ್ಕೆ ಏನೇನು ಬೇಕೋ ಅದನ್ನು ಪಡ್ಕೊಳ್ಳೋದು ಅವರವರ ಹಕ್ಕು, ಅದನ್ನು ನಾವು ಪ್ರಶ್ನೆ ಮಾಡಲಿಕ್ಕಾಗಲ್ಲ. ಈಗ ನಾನು ಹೇಳ್ಬೋದು, ನೋಡ್ರವ್ವ, ಬೆಂಗಳೂರು ಪೇಟೆಯಲ್ಲಿ ಇರೋ ಹುಡುಗರಿಗೆ ಕೊಟ್ಬಿಡ್ತೀವಿ, ಬೆಂಗಳೂರು ಪೇಟೆಯಲ್ಲಿರೋ ಹುಡುಗರು ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ಭ್ರಮೇಲಿ ಬೆಂಗಳೂರಲ್ಲಿರೋ ಹುಡುಗನಿಗೆ ಕೊಡ್ತೀನಿ ಎಂದುಕೊಂಡು ಬೆಂಗಳೂರಲ್ಲಿರೋ ಹುಡುಗ ಬೆಂಗಳೂರಲ್ಲಿ 4 ಜನನ್ನ 5 ಜನನ ಮೇಂಟೈನ್ ಮಾಡ್ತಿರ್ತಾನೆ. ಹಂಗಂತ ಬೆಂಗಳೂರಲ್ಲಿ ಇರೋರೆಲ್ಲ ಹಂಗೆ ಅಂತಲ್ಲ, ಬಟ್ ಈ ಬೆಂಗಳೂರಲ್ಲಿರೋ ಹುಡುಗನಿಗೆ ಕೊಡಬೇಕು ಅನ್ನೋ ಒಂದು ದೊಡ್ಡ ರೋಗ ಇದೆ. ಅದ ಎಲ್ಲಿ ಕೊಡಬೇಕು ಅದು ಅವರವ್ರ ಇಚ್ಛೆ, ನಾನು ಅದ್ರ ಬಗ್ಗೆ ಕೇಳಲ್ಲ. ಆದರೆ ಹಳ್ಳಿಯಲ್ಲಿರೋ ರೈತರು ಮಕ್ಕಳು ಅವರು ಬೆಳಗ್ಗಾದ್ರೆ ಹೊಲಕ್ಕೆ ಹೋಗ್ತಾರೆ, ದುಡಿತಾರೆ, ಎಲ್ಲೋ ಬೆಳೆ ಬೆಳೆದಿದ್ದಾರೆ ಅಥವಾ ಎಲ್ಲೋ ಹಸು ಮೇಯಿಸ್ತಾರೆ, ಕುರಿ ಮೇಯಿಸ್ತಾರೆ, ಅವ್ರದ್ದೊಂದು ಒಳ್ಳೆ ಜೀವನ. ಕೆಲವೊಮ್ಮೆ ಜೀವನ ಶೈಲಿ ನೋಡಿ ಮಾರು ಹೋಗ್ಬಿಡ್ತೀವಿ. ಅಯ್ಯೋ ಅದು ಬಿಸಿಲಲ್ಲಿ ಒಣಗಬೇಕು, ಕುರಿ ಮೇಯಿಸಬೇಕು, ಹೊಲ ರಾಗಿ ಕೊಯ್ಯಬೇಕು, ಬಿತ್ತನೆ ಮಾಡಬೇಕು, ನೀರು ಹಾಯಿಸಬೇಕು, ತೋಟಕ್ಕೆ ಹೋಗಬೇಕು, ಸೌದೆ ತರಬೇಕು, ಅಯ್ಯೋ ಇದೆಲ್ಲ ಯಾಕೆ ಬೇಕಪ್ಪ, ಬೆಂಗಳೂರಲ್ಲಿದ್ದರೆ ಆರಾಮಾಗಿ ಇದು. ಬೆಂಗಳೂರಲ್ಲಿ ಏನು ಸಿಂಹಾಸನದ ಮೇಲೆ ಕೂರಿಸ್ತಾರ? ಎಲ್ಲೂ ಬೆಳಗ್ಗೆ ಎದ್ದು ಅಲ್ಲಿ ಊರ ಕಡೆ ಊಟ ಮಾಡ್ಲಿಕ್ಕಾದ್ರೂ ನೆಮ್ಮದಿ ಇದೆ, ಇಲ್ಲಿ ಊಟ ಮಾಡಲಿಕ್ಕೂ ಇಲ್ಲ. ಊಟ ಒಂದು ಕೈಲಿ ಮಾಡಿಕೊಂಡು ತಲೆ ಇನ್ನೊಂದು ಕೈಲಿ ಬಾಚಿಕೊಂಡು ಅಥವಾ ಟ್ರಾಫಿಕಲ್ಲಿ ಒದ್ದಾಡಿಕೊಂಡು ಸ್ವಲ್ಪ ಲೇಟಾಗಿ ಹೋದರೆ ಬಾಯಿಗೆ ಬಂದಂಗೆ ಬೈತಾರೆ ಅಲ್ಲಿ ಸೂಪರ್ವೈಸರ್ಗಳು. ಎಂಥದ್ದೇನೋ ಒದ್ದಾಟ ಬೆಂಗಳೂರಲ್ಲೂ ಇದೆ. ಇರಲಿ, ಅಂತಿಮವಾಗಿ ನಾನು ಹೇಳೋದು, ಆ ಹೆಣ್ಣೆತ್ತಿರೋರು ತಮ್ಮ ಮಗಳನ್ನು ಎಲ್ಲಿ ಕೊಡಬೇಕು ಅನ್ನೋದು ಅವರ ಹಕ್ಕು, ಅಥವಾ ನಾನು ಎಲ್ಲಿ ಮದುವೆ ಆಗಬೇಕು ಅನ್ನೋದು ಆ ಹೆಣ್ಣಿಗೆ ಬಿಟ್ಟಿದ್ದು. ನಾವು ಓ ಹೆಣ್ಮಕ್ಳು ಸರಿ ಇಲ್ಲ, ಬಡವ್ರ ಮಕ್ಕಳನ್ನು ಬೇಡ ಅಂತಾರೆ, ಹಂಗೆ ಹಿಂಗೆ ಅಂತ ಹೇಳಲಿಕ್ಕಾಗಲ್ಲ, ಅದು ನಮ್ಮ ತಪ್ಪಾಗ್ಬಿಡುತ್ತೆ. ನಾವೇನು ಮಾಡ್ಬೋದು, ನಮ್ಮ ಒಳ್ಳೆತನದಲ್ಲಿ ನಾವಿರೋಣ. ದೇವರು ಅನ್ನೋನೊಬ್ಬಿದ್ದಾನೆ, ಖಂಡಿತ ಒಳ್ಳೇದು ಮಾಡ್ತಾನೆ. ಯಾವುದೇ ಕಾರಣಕ್ಕೂ ದುಃಖ ಪಡಬೇಡಿ. ಏನು ಮದುವೆ ಆಗದೆ ಹೋದ್ರೆ ಅದೇನು ಕ್ರೈಮ, ಅದೇನು ಅಪರಾಧವ, ಅದೇನು ಕೊಲೆ ಮಾಡ್ದಂಗ? ಪರವಾಗಿಲ್ಲ, ಹರೇ ಕೃಷ್ಣ ಅಂದುಕೊಂಡು ದೇವರನ್ನು ನಂಬಿ ನಿಮ್ಮ ಕೆಲಸ ನೀವು ಮಾಡಿ, ಒಳ್ಳೆಯದಾಗುತ್ತೆ. ಈಗ ನಾನಿಲ್ವಾ? <laughs> ಧೈರ್ಯವಾಗಿರಿ, ಒಳ್ಳೆಯದಾಗಲಿ. ಗೋವಿಂದ.